ಚನ್ನರಾಯಪಟ್ಟಣ ತಾಲೂಕು ಕಲ್ಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಗೆ ಬರುವ 10 ಗ್ರಾಮಗಳ ಆಶಾ ಕಾರ್ಯಕರ್ತೆಯರು ದಾಖಲಾತಿಗಳನ್ನು ಸಂಗ್ರಹಿಸಿ ಇಟ್ಟುಕೊಳ್ಳಲು ಅನುಕೂಲ ಆಗುವಂತೆ ಅಂದಾಜು 1 ಲಕ್ಷ ರು ವೆಚ್ಚದ ಬೀರುಗಳನ್ನು ಬೆಂಗಳೂರಿನ ಶಿವಣ್ಣ, ಯೋಗ ನರಸಿಂಹ, ಜಕ್ಕಣ್ಣ ಶಿವಣ್ಣ ಸ್ನೇಹಿತರು ಉಚಿತವಾಗಿ ನೀಡಿದ್ದಾರೆ. ಈ ವೇಳೆ ಗ್ರಾಮಸ್ಥರಾದ ಹರೀಶ್, ಕೆಎಸ್ಆರ್ಟಿಸಿ ಅಶೋಕ್, ಆರೋಗ್ಯ ರಕ್ಷಾ ಸಮಿತಿ ಸದಸ್ಯ ಮೋಹನ್, ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಹರೀಶ್, ಆಶಾ ಕಾರ್ಯಕರ್ತೆಯರು ಇದ್ದರು.
ಉಪಯೋಗಿಸ್ಬೇಕು, ಅವನ್ನ ವೇಸ್ಟ್ ಮಾಡಬಾರ್ದು, ಬಿಸಾಕಬಾರ್ದು, ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಬೇಕು. ಅದು
ಏನ್ ಈಗ ಇದ್ರೆ ನಂಗೆ ಒಂದು ಇನ್ಫಾರ್ಮ್ ಮಾಡಿ.
ಅರ್ಜೆಂಟ್ ಇದ್ದೀರಾ?
PHY ಇರ್ಬೋದು, DHY ಇರ್ಬೋದು, ಇಲ್ಲ ಹಾಸ್ಪಿಟಲ್ ಮಹೇಶ್ ಡಾಕ್ಟರ್, ಏನ್ ಎನಿ ಒನ್ ಮೆಟೀರಿಯಲ್ ಕಮ್ಮಿ ಇದೆಯಾ?
ಟೌನಿಗೆ ಹೋಗಿದ್ರು.
ನಮ್ಗೆ ಅದೇ ಖುಷಿ, ಜನಗಳಿಗೂ ಒಳ್ಳೇದಾಗ್ಲಿ ಅನ್ನೋದು ಉದ್ದೇಶ.
ಅದೇ ಅಷ್ಟೇ, ಬೇರೆ
ನಮ್ಮ ಡಾಕ್ಟರ್ ಇದೆಲ್ಲನೂ ಶ್ರಮ ಪಟ್ಟು ಹೇಳಿಸಿ ಎಲ್ಲನೂ ಮಾಡಿ ಮಾಡಿದ್ರಲ್ಲ, ಅದಕ್ಕೋಸ್ಕರ ನಮ್ಮ ಐತಿ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಬಿಡಿ.
ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಇಲ್ಲಿ ಆಶಾ ಕಾರ್ಯಕರ್ತರುಗಳಿಗೆ ಕೆಲವೊಂದು ಡಾಕ್ಯುಮೆಂಟ್ಸ್ ಆಗಲಿ, ಮೆಡಿಸಿನ್ಸ್ ಆಗಲಿ ಇಟ್ಕೊಳ್ಳೋಕ್ಕೆ ಏನು ಸ್ವಲ್ಪ ಸವಲತ್ತು ಇಲ್ಲದೆ ಇರೋ ಕಾರಣ, ಸರ್ಕಾರಿ ಬಿಲ್ಡಿಂಗ್ ಆಗಿರೋದ್ರೆ ಪಾಪ ಎಲ್ಲರಿಗೂ ಸವಲತ್ತು ಮಾಡ್ಕೊಡೋಕೆ ಆಗಿರಲಿಲ್ಲ ಕಾರಣ, ನಮ್ಮ ಕಲ್ಕೆರೆ ಗ್ರಾಮದಲ್ಲೇ ಇಲ್ಲೇ ಹುಟ್ಟಿ ಬೆಳೆದು ಒಂದು ಇದಾಗಿ ನಮ್ಮ ಬೆಂಗಳೂರಲ್ಲಿ ಇವರು ವಾಸ ಮಾಡ್ತಾರೆ. ಒಂದು ಗ್ರೂಪ್ ಮಾಡ್ಕೊಂಡು ಈ ಗ್ರೂಪ್ ವತಿಯಿಂದ ಈ ಒಂದು ಹಾಸ್ಪಿಟ್ಲಿಗೆ ಆಶಾ ಕಾರ್ಯಕರ್ತರಿಗೆ 10 ಈ ಹಾಸ್ಪಿಟ್ಲಿಗೆ 10 ಹಳ್ಳಿಗಳು ಬರ್ತವೆ. 10 ಹಳ್ಳಿಗೂ ಒಂದೊಂದು ಒಬ್ಬೊಬ್ಬ ಆಶಾ ಕಾರ್ಯಕರ್ತಿಗೂ ಒಂದೊಂದು ಬೀರು ಅಂತ ಹಾಗೆ 10ನ್ನ ನಾವು ಉಚಿತವಾಗಿ ಈ ಆರೋಗ್ಯ ಕೇಂದ್ರ ಕೊಡ್ತಾ ಇದ್ದೀವಿ. ಈ ಕೊಟ್ಟಂಥದ ಬೀರುನ ಆಶಾ ಕಾರ್ಯಕರ್ತರು ಅವರು ಡಾಕ್ಯುಮೆಂಟ್ಸ್ ಆಗ್ಬೋದು, ಇಲ್ಲ ಮೆಡಿಸಿನ್ಸ್ ಆಗ್ಬೋದು, ಮತ್ತೊಂದು ಏನೇ ಇತ್ಯಾದಿಗಳನ್ನೆಲ್ಲ ಇಟ್ಕೊಂಡು ಜನಗಳು ಅವರು ಕೂಡ ಏನಾದ್ರು ಸಮಸ್ಯೆ ಆದಾಗ ಅವರು ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ಹಾಸ್ಪಿಟ್ಲಿಗೆ 10 ಬೀರುಗಳನ್ನ ನಮ್ಮ ಗ್ರೂಪ್ ಕಡೆಯಿಂದ ನಾವು ನಮ್ಮ ಡಾಕ್ಟರ್ ಹರೀಶ್ ಅವ್ರಿಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ. ದಯವಿಟ್ಟು ಸ್ವೀಕರಿಸಬೇಕು ಸರ್. ಟೋಟಲಿ ವೆಚ್ಚ 80,000 ರೂಪಾಯಿ ಆಗಿದೆ. ಇದು ನಮ್ಮ ಗ್ರೂಪ್ ಕಡೆಯಿಂದ ಹೆಚ್ಚಿನ ಒಂದು ಇದಾಗಿ ನಮ್ಮ ಬೆಂಗಳೂರಲ್ಲಿ ವಾಸವಾಗಿರ್ತಕ್ಕಂಥ ಶಿವಣ್ಣ ನಮ್ಮೂರವರೇ, ಕಲ್ಕೆರೆಯವರೇ, ಈಗ ಅಲ್ಲಿ ಬೆಂಗಳೂರಲ್ಲಿ ವಾಸ ಇರೋದ್ರಿಂದ ಅವ್ರ ಕೊಡುಗೆ ಇದರಲ್ಲಿ ಜಾಸ್ತಿ ಇದೆ. ದಯವಿಟ್ಟು ಇದನ್ನ ಸ್ವೀಕರಿಸಿ ಎಲ್ಲ ಆಶಾಕರ್ತರು ಉಪಯೋಗಿಸ್ಕೋಬೇಕು. ನಾವು ಇನ್ನು ಮುಂದಿನ ದಿನಗಳಲ್ಲಿ ಈ ಹಾಸ್ಪಿಟ್ಲಿಗೆ ಏನಾದ್ರು ಒಂದು ಸಹಕಾರ ಬೇಕು ಅಂದರೆ ನಾವು ಯಾವತ್ತೂ ಸಿದ್ಧವಾಗಿರ್ತೀವಿ. ಸಾರ್ವಜನಿಕರಿಗೆ ಅನುಕೂಲ ಆಗೋಂಥದ್ದಕ್ಕೆ ನಾವು ಸಿದ್ಧವಾಗಿರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.